ಕುವೆಂಪು ಅವರ ಸರ್ವಜನಾಂಗದ ಶಾಂತಿಯ ತೋಟವನ್ನ ಸಾಬ್ರು ಜನಾಂಗದ ಶಾಂತಿಯ ತೋಟ ಮಾಡಿದ ಕಾಂಗ್ರೆಸ್ ಸರ್ಕಾರ ಈಗ ಕುವೆಂಪು ಅವರ ಬರಹವಾಗಿದ್ದ ಕೈ ಮುಗಿದು ಒಳಗೆ ಬಾ ಅನ್ನೋದನ್ನ ತೆಗೆದುಹಾಕಿ ಧೈರ್ಯವಾಗಿ ಪ್ರಶ್ನೆ ಮಾಡು ಅನ್ನೋದನ್ನ ಹಾಕಿದೆ. ಇದು ಹೀಗೆ ಮುಂದುವರೆದ್ರೆ ಬಸವಣ್ಣನವರ ಕಾಯಕವೇ ಕೈಲಾಸ ಹೋಗಿ ಸಾಬ್ರ ಓಲೈಕೆಯೇ ನಮ್ಮ ಉದ್ದೇಶ ಅಂತ ಬದಲಾಯಿಸಬಹುದು. ಅಂದ್ರೆ ಈ ತರ ಆಗುವ ಸಾಧ್ಯತೆಗಳು ಮುಂದೆ ಇದೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಈ ಬೋರ್ಡ್ಗಳು ಹಿಂದೂ ಮಕ್ಕಳು ಎಲ್ಲೆಲ್ಲಿ ಹೆಚ್ಚಾಗಿ ಓದ್ತಾ ಇರ್ತಾರೆ ಆ ಶಾಲೆಗಳಿಗೆ, ಅಂದ್ರೆ ಆ ವಸತಿ ಶಾಲೆಗಳಿಗೆ ಮಾತ್ರ ಸೀಮಿತವಾಗಿರುವಂಥದ್ದು. ಅಂದ್ರೆ ಮೊರಾರ್ಜಿ ದೇಸಾಯಿ ಶಾಲೆಗಳಿರ್ಬೋದು ಅಥವಾ ಏಕಲವ್ಯ ವಸತಿ ಶಾಲೆಗಳಿರ್ಬೋದು, ಈ ಶಾಲೆಗಳಿಗೆ ಮಾತ್ರ. ಇವೆಲ್ಲ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಶಾಲೆಗಳಿಗೆ ಅನ್ವಯಿಸೋದಿಲ್ಲ. ಯಾಕೆಂದ್ರೆ ಅಲ್ಲಿನ ಮಕ್ಕಳು ಪ್ರಶ್ನೆ ಕೇಳಕ್ಕೆ ಶುರು ಮಾಡಿಬಿಟ್ರೆ ಉತ್ತರ ಕೊಡೋರು ಯಾರು? ಅಲ್ಲಿನ ಮಕ್ಕಳು ಒಂದ್ ವೇಳೆ ನಾಳೆ ಪ್ರಶ್ನೆ ಕೇಳಿದ್ರೆ ಮಸೀದಿಯಲ್ಲಿ ಮುಲ್ಲಾಗಳ ಏನಕ್ಕೆ ಪ್ರೇಯರ್ನ ಲೀಡ್ ಮಾಡಬೇಕು, ಮುಲ್ಲಿಗಳೇನಕ್ಕೆ ಮಾಡಬಾರ್ದು, ಅಂದ್ರೆ ಹೆಂಗಸರು ಯಾಕೆ ಪ್ರೇಯರ್ನ ಲೀಡ್ ಮಾಡಬಾರ್ದು ಅಂತ ಕೇಳಿದ್ರೆ ಉತ್ತರ ಏನ್ ಕೊಡ್ತಾರೆ? ಅಹಮದಿಯಾಗಳು ಮುಸ್ಲಿಮರ ಅಂತ ನಾಳೆ ಅಲ್ಲಿನ ಮಕ್ಕಳುಗಳು ಪ್ರಶ್ನೆ ಮಾಡಿಬಿಟ್ರೆ ಉತ್ತರ ಏನಂತ ಕೊಡ್ತಾರೆ? ಸೊ ಈ ಪ್ರಶ್ನೆ ಕೇಳುವಂತಹ ಹಕ್ಕು ಬರೀ ಹಿಂದೂ ಮಕ್ಕಳಿಗೆ ಮಾತ್ರ ಕೊಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ, which is fine. ಆದರೆ ಕುವೆಂಪು ಅವರ ಬರಹವನ್ನ ಕಿತ್ತಾಕಿ, ಮೈಂಡೆಡ್ ನಾನು ತೆಗೆದಾಕಿ ಅಂತ ಹೇಳ್ತಾ ಇಲ್ಲ, ಯಾಕೆಂದ್ರೆ ಈಗಿನ ಶಿಕ್ಷಣ ಸಚಿವರು ಕಿತ್ತಾಕೋದ್ರಲ್ಲಿ ಬಹಳ ಫೇಮಸ್ ಇದ್ದಾರೆ. ಸೊ ಕುವೆಂಪು ಅವರ ಬರಹವನ್ನ ಕಿತ್ತಾಕಿ ಇದನ್ನ ಮಾಡುವಂಥ ಅವಶ್ಯಕತೆ ಇತ್ತ? ಇನ್ನು ಸರ್ಕಾರ ಇದಕ್ಕೆ ಕೊಡ್ತಾ ಇರುವಂತಹ ಲೇಮ್ ಎಕ್ಸ್ಕ್ಯೂಸ್, ಒಂದು ರೀಸನ್ ಏನಪ್ಪಾ ಅಂದ್ರೆ ಇದೊಂದು ಗುಲಾಮಗಿರಿಯ ಸಂಕೇತ ಅಂತೆ. ಗುಲಾಮಗಿರಿ ಅಂದ್ರೆ ಏನು ಅಂತ ಮುಂದೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದು ಇನ್ನು 6 ತಿಂಗಳಾಗಿಲ್ಲ, ಎಷ್ಟು ಗುಲಾಮಗಿರಿ ಮಾಡಿದ್ದಾರೆ ಅಂತ ಒಂದೊಂದಾಗಿ ನೋಡೋಣ. ಕರ್ನಾಟಕದ ಮಗಳನ್ನ ಟಾಯ್ಲೆಟ್ ರೂಮಲ್ಲಿ ರೆಕಾರ್ಡ್ ಮಾಡಿದ ಉರ್ದು ಭಾಷಿಕರನ್ನ ಬಚಾವ್ ಮಾಡಬೇಕು ಅಂತ ಅದನ್ನ ಒಂದು ಮಕ್ಕಳ ಆಟ ಅಂತ ಕರೆದ್ರು ಪ್ರ್ಯಾಂಕ್ ಮಿನಿಸ್ಟರ್ಗಳು. ಸಿದ್ದರಾಮಯ್ಯನವರೇ, ಇದೇ ಗತಿ ನಿಮ್ಮನೆ ಹೆಣ್ಮಕ್ಳಿಗೆ ಬಂದಿದ್ರೆ ಅದನ್ನು ಮಕ್ಕಳ ಆಟ ಅಂತ ಕರಿತಾ ಇದ್ರಾ ಅಂತ ಒಂದು ಪ್ರಶ್ನೆ ಮಾಡಿದ್ದಕ್ಕೆ ಆ ಕನ್ನಡತಿಯನ್ನ ಬೆಂಗಳೂರಿಂದ ತುಮಕೂರ್ಗೆ ಹೋಗಿ ಅರೆಸ್ಟ್ ಮಾಡ್ಕೊಂಡ್ಬಂದ್ರು ಇಲ್ಲಿನ ಗಂಡು ಗಲಿಗಳು. ಇದು ಈ ಪ್ರಶ್ನೆ ತಡೆಯುವಷ್ಟು ತಾಕತ್ತಿರ್ಲಿಲ್ವಾ ನಿಮ್ಮ ಸರ್ಕಾರಕ್ಕೆ? ಅಂದ್ರೆ ಇದೇನಾ ಧೈರ್ಯವಾಗಿ ಪ್ರಶ್ನೆ ಮಾಡಿ ಅಂದ್ರೆ ಪ್ರಶ್ನೆ ಮಾಡಿದವ್ರನ್ನ ಅರೆಸ್ಟ್ ಮಾಡಿಬಿಡೋದು. ಕರ್ನಾಟಕದ ಮಗಳನ್ನ ಟಾಯ್ಲೆಟ್ ರೂಮಲ್ಲಿ ರೆಕಾರ್ಡ್ ಮಾಡಿದ್ರು ಕೂಡ ಒಂದು FIR ಆಗಿಲ್ಲ ಅಂತ ಇನ್ನೊಬ್ರು ಕನ್ನಡತಿ ಟ್ವೀಟ್ ಮಾಡ್ತಾರೆ. ಅವ್ರ ಮನೆಗೆ ಬೆದರಿಕೆ ಹಾಕೋಕೆ ಅಂತ ಗಂಡು ಗಲಿಗಳ ಡಿಪಾರ್ಟ್ಮೆಂಟು ರಾತ್ರೋರಾತ್ರಿ ಹೋಗತ್ತೆ. ಏನ್ ಕತ್ಲು ಕಾರ್ಯಾಚರಣೆ ಮಾಡಕ್ ಹೋಗಿದ್ರ ಅಲ್ಲಿ? ಆಕೆಗೆ ಆ ಪ್ರಶ್ನೆ ಮಾಡುವಂತಹ ಅಧಿಕಾರ ಇಲ್ವಾ? ಇದೇನಾ ಧೈರ್ಯವಾಗಿ ಪ್ರಶ್ನೆ ಮಾಡು ಅಂತ ಕೇಳೋದ್ರ ಅರ್ಥ ಇದೇನಾ? ಎರಡು ಹೆಣ್ಮಕ್ಳು ಎರಡು ಪ್ರಶ್ನೆ ಕೇಳಿದಾಗ ಅದನ್ನ ತಡ್ಕೊಳೋ ತಾಕತ್ತು ಸೂಪು ಶೇರ್ವಾ ಇಲ್ದಿರೋ ಸರ್ಕಾರ ತಮ್ಮ ಪಟಾಲಂಗಳಂತೆ ಯೂಸ್ ಮಾಡ್ಕೊಂತ ಇರೋ ಪೊಲೀಸ್ ಡಿಪಾರ್ಟ್ಮೆಂಟ್ನ ಅವ್ರ ಮನೆಗೆ ಚೂ ಬಿಟ್ಟು ಅವ್ರಿಗೆ ಬೆದರಿಕೆ ಹಾಕಿಸಿ ಅವ್ರನ್ನ ಅರೆಸ್ಟ್ ಮಾಡಿಸಿದ್ರಲ್ಲ, ಇದೆಲ್ಲ ಒಂದು ಜೀವನಾನ? ಧೈರ್ಯದಿಂದ ಪ್ರಶ್ನೆ ಕೇಳೋ ಅನ್ನೋದ್ರ ಅರ್ಥ ಏನು? ಅವರಿಬ್ರು ಕೇಳಿದ್ರಲ್ಲಿ ಅರ್ಥ ಇರ್ಲಿಲ್ವಾ? ಮತ್ತೆ ನಾಳೆ ದಿವಸ ಶಾಲೆ ಮಕ್ಕಳು ಧೈರ್ಯವಾಗಿ ಪ್ರಶ್ನೆ ಕೇಳಿದ್ರೆ ನೀವು ಅವ್ರ ಮೇಲೂ ಇದೇ ತಾನೇ ಮಾಡೋದು. ನಿಜವಾದ ಗುಲಾಮಗಿರಿ ಅಂದ್ರೆ ಇದು. ಪ್ರಶ್ನೆಗಳನ್ನ ತಡ್ಕೊಳೋಷ್ಟು ತಾಕತ್ತಿಲ್ಲದೆ ಇರೋದೇ ನಿಜವಾದ ಗುಲಾಮಗಿರಿ. ಆ ಗುಲಾಮರಂತೆ ನಡ್ಕೊಂತ ಇರೋದು ಈ ಸರ್ಕಾರದವರೇ ಹೊರತು ಮಕ್ಕಳಲ್ಲ. ಕೈ ಮುಗಿಯೋದು ಗುಲಾಮಗಿರಿಯ ಸಂಕೇತ ಅಲ್ಲ. ಗ್ರಾಮದ ಆರಾಧ್ಯ ದೈವ ಆಂಜನೇಯ, ಆತನ ಧ್ವಜವನ್ನ ನೆಟ್ಟಾಗ ಬೂಟ್ ಕಾಲಲ್ಲಿ ಆ ಧ್ವಜಸ್ತಂಭವನ್ನ ಹತ್ತಿ ಆ ಆಂಜನೇಯನ ಧ್ವಜ ಇಳಿಸಿದ್ರಲ್ಲ ಗಂಡು ಗಲಿಗಳ ತರ. ಅದೇ ಶಿವಮೊಗ್ಗದಲ್ಲಿ ಕಲ್ಲೊಡಿತಾ ಇರ್ಬೇಕಾದ್ರೆ ಗುಂಡೊಡಿಬೇಕಾಗಿತ್ತು ಅವರಿಗೆ, ಯಾಕೆ ಓಡೋದ್ರಿ? ಅದು ನಿಜವಾದ ಗುಲಾಮಗಿರಿ ಅಂದ್ರೆ, ಅದು ನಿಜವಾದ ಗುಲಾಮ್ತನ ಅಂದ್ರೆ.
ನಿನ್ನೆ ದಿವಸ ಒಂದು ಸಣ್ಣ ಘಟನೆ ಆಗಿದೆ, ಕಲ್ಲು ತೂರಾಟ ಮಾಡಿದ್ದಾರೆ. ಒಂದು ಸಣ್ಣ ಘಟನೆ ಆಗಿದೆ, ಕಲ್ಲು ತೂರಾಟ ಮಾಡಿದ್ದಾರೆ.
ಇಷ್ಟೆಲ್ಲ ಆಗಿದ್ ನೋಡಿ ಅದೊಂದು ಸಣ್ಣ ಘಟನೆ ಅಂದ್ರಲ್ಲ, ಅದು ನಿಜವಾದ ಗುಲಾಮಗಿರಿ. ಅಗೇನ್ ಕೈ ಮುಗಿಯೋದು ಗುಲಾಮಗಿರಿ ಅಲ್ಲ. ಇತ್ತೀಚೆಗೆ ನಾವೆಲ್ಲ ನೋಡಿದ್ವಿ, ಶಾಲೆಗಳಲ್ಲಿ ಧರ್ಮಾಚರಣೆ ಆಗಬಾರ್ದು ಅಂತ ಒಂದು ಸುತ್ತೋಲೆ ಹೊರಡಿಸಿದ್ರು. ಆಮೇಲೆ ಹಿಂದೂಗಳೆಲ್ಲ ಮಕ್ಕುಗಿದ ಮೇಲೆ ಅದನ್ನ ವಾಪಸ್ ತಗೊಂಡ್ರು. ಒಂದು ವೇಳೆ ಶಾಲೆಗಳಲ್ಲಿ ಧರ್ಮಾಚರಣೆಗೆ ಅವಕಾಶ ಇಲ್ಲ ಅನ್ನೋದೇ ನಿಮ್ ಸ್ಟ್ಯಾಂಡ್ ಆದ್ರೆ, ಶಾಲೆಗಳಲ್ಲಿ ಹಿಜಾಬ್ ಹಾಕಬಾರ್ದು ಅನ್ನೋ ಆದೇಶನ ನಾನು ವಾಪಸ್ ತಗೊಂತೀನಿ ಅಂತ ಏನಕ್ಕೆ ಹೇಳಿದ್ರಿ?
ಹಿಜಾಬ್ ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ. ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು.
ಇದು ಗುಲಾಮಗಿರಿ ಅಲ್ವಾ? ಹಿಂದೂಗಳಿಗೊಂದು ಸಾವಿರಗೊಂದು ಮಾಡೋದು ಗುಲಾಮಗಿರಿ ಅಲ್ವಾ? ಯಾರ್ದೋ ಬೂಟ್ ನೆಕ್ಕಕ್ಕೋಸ್ಕರ ಅಧಿಕಾರದಲ್ಲಿ ಇದ್ದೀರಲ್ಲ, ಇದು ನಿಜವಾದ ಗುಲಾಮಗಿರಿಯ ಹೊರತು ಕೈ ಮುಗಿಯೋದು ಗುಲಾಮಗಿರಿ ಅಲ್ಲ. ಹಿಜಾಬ್ ವಿಷಯ ಕೋರ್ಟಲ್ಲಿದ್ರೂ ನಾನು ಆದೇಶ ವಾಪಸ್ ತಗೊಂತೀನಿ ಅಂದಾಗ ಅದು ಪ್ರಿಜುಡಿಸ್ ಆಗ್ಲಿಲ್ವಾ? ದಿನ ಬೆಳಗಾದ್ರೆ ನಾವು ಸಂವಿಧಾನದ ಪರ, ಸಂವಿಧಾನ ನನ್ನ ಹಕ್ಕು, ಸಂವಿಧಾನ ನನ್ನ ಧರ್ಮ ಅಂತೆಲ್ಲ ಟ್ವೀಟ್ ಮಾಡ್ತಿರಲ್ಲ IT minister, ಇದ್ರ ಬಗ್ಗೆ ಯಾಕೇನು ಹೇಳಲಿಲ್ಲ? ಇದು ನಿಜವಾದ ಗುಲಾಮಗಿರಿತನ. ಕರ್ನಾಟಕ ರಾಜ್ಯ ಸರ್ಕಾರ ಸರ್ಕಾರಿ ಕೆಲಸಗಳಿಗೆ ಉರ್ದು ಭಾಷೆ ಕಡ್ಡಾಯವಾಗಿ ಬರಲೇಬೇಕು ಅಂತ ಕನ್ನಡಿಗರ ಮೇಲೆ ಉರ್ದು ಭಾಷೆ ಏರ್ತಾ ಇದ್ರು. ಕುವೆಂಪು ಅವರ ಫೋಟೋವನ್ನು ಬಳಸ್ಕೊಂಡು ಚಿಕ್ಕಪೇಟೆಯಲ್ಲಿ ಮಾರ್ವಾಡಿಗಳಿಗೆ ಬಾಯಿಗೆ ಬಂದಂಗೆ ಬೈದರು.
ಇಂಗ್ಲಿಷ್ ಹಾಕೊಂಡು ಬದುಕ್ತೀರಾ ಬಡ್ಡಿ ಮಕ್ಕಳ, ಬಡ್ಡಿ ಮಕ್ಕಳ, ಬಡ್ಡಿ ಮಕ್ಕಳ. ಯಾರ ನೋಡು ಮುಟ್ಟಾಳ ಇವನು, ಯಾರ ನೋಡು ಮುಟ್ಟಾಳ ಇವನು. ಮಾನವ ಮರ್ಯಾದೆ.
ಈ ಬೈಗುಳಗಳು ಕೇಳಿದ್ಮೇಲೆ ಕನ್ಫ್ಯೂಸ್ ಆಗೋಯ್ತು, ಅದೇನು ಬಾಯ ಬಾಯ್ ಸಾಸ್ಲು ಬಚ್ಚಲ್ ಮನೇನ ಅಂತ ಅಷ್ಟು ಕೆಟ್ಟದಾಗ ಮಾತಾಡಿದ್ರು. ಇವೆಲ್ಲ ಕುವೆಂಪು ಅವರ ಫೋಟೋವನ್ನ ಹಾಕ್ಕೊಂಡು ಬಳಸ್ಕೊಂಡು ಈಗ ಕುವೆಂಪು ಅವರ ಬರಹವನ್ನ ಬರೀ ತೆಗೆದಾಕಿರೋದಲ್ಲ, ಕಿತ್ತು ಬಿಸಾಕಿದ್ದಾರೆ. ಇದು ಬರೀ ಒಂದೇ ಒಂದು ಟೆಲಿಗ್ರಾಮಲ್ಲಿ ಮೆಸೇಜ್ ಫೈನಲ್ ಆಗಿರೋದು, ಇದಕ್ಕೊಂದು ಆದೇಶ ಕೂಡ ಹೊರಡಿಸಿಲ್ಲ. ಅಂದ್ರೆ ಆದೇಶದ ಪ್ರತಿ ನಮಗೆ ಸಿಕ್ಕಿಲ್ಲ. ಸೊ ಅದು ಇಲ್ಲ ಅಂತ ನಾವು ಭಾವಿಸ್ತಾ ಇದ್ದೀವಿ. ಯಾವ ಸುದ್ದಿ ಮಾಧ್ಯಮಗಳಲ್ಲೂ ಇದು ಬಂದಿಲ್ಲ. ಆದೇಶದ ಪ್ರತಿ ಇಲ್ಲದೆ ಇದ್ರು ಟೆಲಿಗ್ರಾಮಲ್ಲಿ ಫೈನಲೈಸ್ ಮಾಡಿರೋದನ್ನ ಶಾಲೆಗಳ ಮೇಲೆ ಹಾಕ್ತಾ ಇದ್ದಾರೆ ಅಂತ ದರಿದ್ರ ಸ್ಥಾನಕ್ಕೆ ರಾಜ್ಯ ಸರ್ಕಾರ ಬಂದು ನಿಂತಿದೆ. ಆದರೂ ಇದರ ಬಗ್ಗೆ ಯಾವುದೇ ಹೋರಾಟ ಇಲ್ಲ, ಯಾವುದೇ ಚೀರಾಟ ಇಲ್ಲ, ಕೂಗಾಟ ಇಲ್ಲ. ಆ ಮಕ್ಕಳೇ ಈ ಮಕ್ಕಳೇ ಅಂತ ಬೈಯೋರಿಲ್ಲ ಇವರಿಗೆ ಯಾರು. ಇನ್ನು ಈ ಆದೇಶವನ್ನ ಯಾರೇ ಮಾಡಿರಲಿ, ಈ ಕೂಡಲೇ ಅದನ್ನ ಹಿಂತಿರುಗಿ ಪಡಿಬೇಕು. ಈ ಆದೇಶ ಮಾಡಿದವರ ಹೆಸರು ಮಣಿವಣ್ಣನಂತೆ. ಅವರು ಮಣಿವಣ್ಣನಾಗಿರಲಿ, ಮಣಿ 2 in 1 ಆಗಿರಲಿ, ಈ ಆದೇಶವನ್ನ ಇವತ್ತೇ ವಾಪಸ್ ಪಡಿಬೇಕು. ವಾಪಸ್ ಪಡೆದು ಅಲ್ಲಿ ಕುವೆಂಪು ಅವರ ಬರಹವನ್ನ ಮತ್ತೆ ಹಾಕಬೇಕು. ನಿಮ್ಮ ವಿಚಾರಗಳು, ನಿಮ್ಮ ಐಡಿಯಾಲಜಿಗಳು ನಿಮ್ಮ ಮಕ್ಕಳ ಹತ್ರ ಇಟ್ಕೊಳ್ಳಿ, ನಮ್ಮ ಶಾಲಾ ಮಕ್ಕಳ ಹತ್ರ ಬೇಡ. ಇನ್ ಶಾರ್ಟ್ ಹೇಳಬೇಕಂದ್ರೆ ಸನಾತನ ಧರ್ಮದ ವಿನಾಶ ಆಗಬೇಕು ಅನ್ನೋ ಟೂಲ್ ಕಿಟ್ಟು ನಿಧಾನಕ್ಕೆ ಕರ್ನಾಟಕದಲ್ಲೂ ವರ್ಕ್ ಆಗ್ತಾ ಇದೆ. ಸರ್ಕಾರಿ ಶಾಲೆನೋ ಪ್ರೈವೇಟ್ ಶಾಲೆನೋ, ಶಾಲೆ ಅಂದರೆ ಅದೊಂದು ದೇಗುಲ, ಅಲ್ಲಿ ಮಕ್ಕಳು ಕೈ ಮುಗದೆ ಹೋಗಬೇಕು. ಶಾಲೆಗಳು ದೇವಾಲಯ ಆದರೆ ಗುರುಗಳು ನಡೆದಾಡುವ ದೇವರು, ಅವರಿಗೆ ಗೌರವ ಕೊಡೋದನ್ನು ನಮ್ಮ ಮಕ್ಕಳಿಗೆ ನಾವು ಕಲಿಸಲೇಬೇಕು. ನಾವು ಪ್ರಗತಿಪರರು ಅಂತ ಸಗಣಿ ತಿಂತಾ ಇರೋರ್ ಮಾತು ಕೇಳಿ ನಮ್ಮ ಮಕ್ಕಳ ಮನಸ್ಸಲ್ಲಿ ವಿಷ ಬೀಜಗಳನ್ನು ಬಿತ್ತೋದು ಬೇಡ. ಯಾಕೆಂದ್ರೆ ಇವತ್ತು ನಾವು ನೆಡೋ ಬೀಜನೇ ನಾಳೆ ಮರವಾಗಿ ಬೆಳೆಯುತ್ತೆ. ಬೇವಿನ ಬೀಜ ನೆಟ್ಟರೆ ಬೇವಿನ ಮರ, ಮಾವಿನ ಬೀಜ ನೆಟ್ಟರೆ ಮಾವಿನ ಮರ. ಸೊ ಯಾವ ಬೀಜ ನೆಡ್ತೀವಿ ನಮಗೆ ಬಿಟ್ಟಿದ್ದು. ಇನ್ನು ಕೊನೆಯದಾಗಿ, ಬಡ ಹಿಂದುಳಿದ ಮಕ್ಕಳ ಹಾಸ್ಟೆಲಿಗೆ ಅಕ್ಕಿ ಸಪ್ಲೈ ಮಾಡೋ ಯೋಗ್ಯತೆ ಇಲ್ಲದ ಈ ಸರ್ಕಾರ ಬೋರ್ಡ್ ಚೇಂಜ್ ಮಾಡಿ ಮಕ್ಕಳ ಭವಿಷ್ಯವನ್ನ ಉದ್ಧಾರ ಮಾಡ್ತೀವಿ ಅಂತ ನಿಂತಿದೆ. ವಿದ್ಯಾರ್ಥಿಗಳಿಗೆ ಅಕ್ಕಿ ಕೊಡೋಕೆ ಯೋಗ್ಯತೆ ಇಲ್ಲದಿರೋ ಈ ಸರ್ಕಾರದವರು ಇಡೀ ರಾಜ್ಯಕ್ಕೆ 10 kg ಅಕ್ಕಿ ಎತ್ತಿ ಕೊಡ್ತೀವಿ ಅಂತ ಹೇಳಿ ದೆಂಗಿತ್ತಪ್ಪ ಅಂದರೆ ಬ್ಯಾಟ್ರಿನೇ ನಿಲ್ಲದೆ ಇರೋ ಸೆಲ್ ಫೋನಿಗೆ ಎರಡೆರಡು ಸಿಮ್ ಕಾರ್ಡ್ ಹಾಕ್ದಂಗಿತ್ತು.